ಕೇಳು ಶೌನಕ ದೇವಿಯದೊರಲಿ ಕಾಲವಾದವರೆಲ್ಲ ನಿಲ್ಲವು. ಮೇಲೆ ಬಲ ಮುರಿದೋಡಿದರೆ ಚಕ್ಷುರನ ಚಮುರಮಣ. ಸಾಲು ಸಾಲಿನ ಹೆಣವ ಕಾಣುತ್ತ ಮಾಳದಲ್ಲಿ ಬೆರಳಿಟ್ಟ ಅಸುರರ್ ಕಾಲಗತಿಯುಂತಿವುದು ಶಿವ ಶಿವ ಎನ್ನುತ್ತ ಬೆರಗಾದ, ಎನ್ನುತ್ತ ಬೆರಗಾದ. ಜಂಬಿಗೆಯು ತಾನೆಲ್ಲ ವೀಪರ್ ಎಂದರಲಿದನು ಜರಿಗೆ ಪರಿವ ಇಂದು ರಶಿಲು ಮರುದಗ್ರರು ಮಡಿದೋದಾಶ್ಚರ್ಯ. ಒಂದಳತಿಯರಸುಗಳ ದೈತ್ಯರಿಗಿಂದು ಮೃತ್ಯುವಾವುದು ಸ್ತ್ರೀಯ ಲಂದ್ಯಾನುತ ತುಡುಕಿದನು ಚಕ್ಷುರನಾಗ ಕಾರ್ಮುಕವಾ, ಆಗ ಕಾರ್ಮುಕವಾ. ಓರುತಿಯ ಬಲ ಕವಯ ಬೇಯಲು ಕೂಡಿದಿಲು ಶತ ಸಂಖ್ಯ ಬಲವ ಆದಾಲೆ ನರಸುಗಳ ಛತ್ರವು ಸಾಲು ಸಾಲಿನಲಿ ಜೋಡಿಸಿದ ವಾಕ್ಷಣ ನೀರತಃ ಕೂಡಿದವು ಗಜವರ ಪದಾತಿ ಖಡಕಾಸೆ ಏರುತ್ತಿರಲು ದೇವಿ ಎತ್ತಿ ಶಾರ್ಂಗಿ ಪಿನಾಕದಲ್ಲಿ ನಾರಾಜವರಡವನು ಬತ್ತಾಳಿಕೆಯಲು ಉಗಿದು ಹೂಡಿ ಕುಕ್ಕಿದಳು ಮಯದೈತ್ಯ ಕಣಗ ಮತ್ತೆ ಸುರಿದನು ಚಕ್ಷುರನು ಕಣ ದೇವಿಯದುರಿನಲಿ, ದೇವಿಯದುರಿನಲಿ. ತಲಿ ಕೆಂಗಿಡಿಯ ಕಣ್ಣ ತೆಗೆದ ನಾರ ಧಗೆಯ ಕಾಂಬುವೆ ನಿವಳ ಮುರುಕುವ ತಗ್ಗಿಸುವೆ ನೆನುತ ತೆಗೆದು ಹೂಡಲಿಕಾಗ ಮಾಶ ಧಗಧಗಿಸುತ್ತಿರುತ್ತಿತ್ತು ದಿವಿಜರ್ ಮುಗಿದ ಕೈಗಳ ನಿರ್ಧಾರ ಜಯ ಜಯತು ಜಯವೆನುತಾ, ಜಯ ಜಯತು ಜಯವೆನುತಾ, ಜಯ ಜಯತು ಜಯವೆನುತಾ.
ಜಗನ್ಮಾತೆಯ ಪಾವನ ಚರಿತ್ರೆಯಲ್ಲಿ ನಾವು ಮಹಿಷಾಸುರನ ಸಂಹಾರದ ವಿಚಾರವನ್ನು ಕೇಳ್ತಾ ಇದ್ದೇವೆ. ಜಗನ್ಮಾತೆಯೊಡನೆ ಮಹಿಷಾಸುರನ ಮಂತ್ರಿಗಳು, ಅವನ ಸೈನ್ಯವು ಯುದ್ಧ ಮಾಡ್ತಾ ಇದೆ. ಪ್ರತಿನಿತ್ಯ ನೀವು ಕೇಳ್ತಾ ಹೊಂಟಿರಿ ಚರಿತ್ರೆ. ಇಂದು ಹಾಗೆ ಹೆಣಗಳು ಬಿದ್ದಿತ್ತು ನೋಡಿ ಚಿಕ್ಷುರ ಈ ರಾಕ್ಷಸ ಅವನು ನಮಗಿಂತ ದಯನೀಯ ಪರಿಸ್ಥಿತಿ ಎಂದಿಗೂ ತಾನಿಲ್ಲ ಈ ಪರಿ ಅಂದದಲ್ಲಿ ಧನುಜರಿಗೆ ಪರಿಭವ. ನಮಗೆ ಹಿಂಗ ಎಂದೂ ಸೋಗಿದ್ದಿಲ್ಲ. ಒಬ್ಬ ಸಾಮಾನ್ಯ ಹೆಣ್ಣುಮಗಳು, ಏನು ಹೆಣ್ಮಗಳಂತ ಹೇಳಿ ನಾವು ತಿರಸ್ಕಾರ ಮಾಡಿದೆವು. ಒಬ್ಬ ಸಾಮಾನ್ಯ ಹೆಣ್ಮಗಳು ನಮ್ಮ ಇಷ್ಟೆಲ್ಲ ಬಲವನ್ನ ಕೊಂದು ಹಾಕಿದ್ದಾಳೆ. ಸೋತು ಸೈನ್ಯ ಓಡಿ ಹೋಗುತ್ತಿತ್ತು, ಅವರಿಗೆ ಅಭಯ ಹಸ್ತವನ್ನು ನೀಡುತ್ತ, ನಾನು ಬಂದೀನಿ ಹೆದರಬೇಡ್ರಿ, ಸಾಮಾನ್ಯ ಒಬ್ಬ ಸ್ತ್ರೀಯಳನ್ನ ಸೋಲಿಸುವುದೇನು ದೊಡ್ಡ ಮಾತಂತ ಹೇಳಿ ಓಡುವ ಸೈನ್ಯವನ್ನ ತಡೆ ಹಿಡಿದು ಚಕ್ಷುರಾ ದೇವಿಗೆ ಎದುರಾಗಿ ಯುದ್ಧವನ್ನು ಮಾಡ್ತಾ ಇದ್ದಾನೆ. ಎತ್ತ ನೋಡಿದ ರಕ್ತ ಶರಮಯ ಅಂದ್ರೆ ಅವನು ಹೀಗೆ ಬಾಣ ಬಿಡುತ್ತಿದ್ದ, ಎಲ್ಲಿ ನೋಡಿದಲ್ಲಿ ಬಾಣಗಳ ಸುರಿಮಳೆ. ಅವನೆಲ್ಲ ಬಾಣಗಳನ್ನ ದೇವಿ ನಗು ನಗುತ್ತ ಕಡಿದಳು. ಅವನು ಏನು ಬಾಣ ಬಿಟ್ರು, ಎಂಥ ಬಾಣ ಬಿಟ್ರು ದೇವಿ ಅವನ ಬಾಣಗಳನ್ನೆಲ್ಲ ಕತ್ತರಿಸಿ ಹಾಕಿದಾಳೆ. ನಗಶರವ ಕವಿಸಿದ ಬಾಣ ಬಿಟ್ರ ಪರ್ವತಗಳೇ ಬಂದು ಬೀಳ್ಬೇಕು ಅಂತ ಬಾಣ ಬಿಡ್ತಿದ್ದ. ಆ ಎಲ್ಲ ಬಾಣಗಳನ್ನ ಸವರಿದಳು. ವಜ್ರಾಸ್ತ್ರದಲ್ಲಿ ವಜ್ರಾಸ್ತ್ರದಲ್ಲಿ ಅವನ ಬಾಣಗಳನ್ನ ಕಡಿದಾಕಿಲ್ಲ. ಇಂದ್ರ, ಕೌಬೇರ, ಯಮ, ಶಿಖಿ, ಸು ಸುದರ್ಶನ ಇವೆಲ್ಲ ಬಾಣಗಳ ಹೆಸರು. ಎಲ್ಲ ಬಾಣಗಳನ್ನ ಬಿಟ್ಟ, ಎಲ್ಲ ಬಾಣಗಳನ್ನ ದೇವಿ ತುಂಡರಿಸಿದಾಳೆ. ಕೊನೆಗೆ ವೈಷ್ಣವ ಶರ, ಆ ಶಸ್ತ್ರ ಒಂಥರ ಅಟೋಮ್ ಬಾಂಬ್, ಇವಾಗಿನ ಈ ಅಣುಬಾಂಬ್ ಇದ್ದಂಗ ಅಂಥ ಬಾಣವನ್ನ ಬಿಟ್ಟಿದ್ದಾಳೆ. ಮಹಾಪ್ರಳಯವೇ ನಡೆದು ಹೋಗುತ್ತದೇನೋ ಎಂಬುವ ಹಾಗೆ ಕಿಡಿಗಳನ್ನು ಉಗುಳ್ತಾ ಬರ್ತಾ ಇತ್ತು. ಆ ಬಾಣ ಬಾಯಿ ತೆರೆದು ನುಂಗಿಲ್ಲಂತ ಆಶ್ಚರ್ಯಗೊಂಡ ರಕ್ಕಸ, ಏನಿದ ಶರಿ ಮಹಾಶರವ ನುಂಗಿದಳು. ಎಂತ ಆಶ್ಚರ್ಯ ಇದು, ಇಂಥ ಬಾಣವನ್ನು ನುಂಗಿಲ್ಲಲ್ಲ. ಮಾತಾಡಿಸಬೇಕು ಅನ್ನಂತವ. ಆ ನೀ ಯಾಕೆ ಯುದ್ಧಕ್ಕೆ ಬಂದಿ? ಹರಿಹರರು ನಿನಗೇನಹಾರು? ತ್ರಿಮೂರ್ತಿಗಳು ಏನಾಗ್ಬೇಕು ನಿನಗ? ಅವರನ್ನ ಬೆಂಬಲಿಸಿ ಬಂದಿಯಲ್ಲ, ಏನಾಗ್ಬೇಕು ಅವ್ರು ನಿನಗ? ನುಡಿಯ ಕೇಳಲು ಮೂಡ ಚಿಕ್ಷುರ. ಹಾ ಕೇಳು, ಏನ್ ನಿನ್ನ ಹೆಸರಂದೆಲ್ಲ? ಎನ್ನ ನಾಮವು ಶಾಂಭವ, ಶಾಂಭವಿ ಎನಿಪುದು. ನನ್ನ ಹೆಸರು ಶಾಂಭವಿ. ನಾನು ಈ ಜಗತ್ತನ್ನು ಸೃಷ್ಟಿ ಮಾಡಿದವು, ಶಿಷ್ಟರನ್ನ ರಕ್ಷಿಸುವವಳು, ದುಷ್ಟರನ್ನ ಸಂಹರಿಸುವವಳು. ದೇವಿ ಕೆಲಸ ಏನ್ರಿ? ಒಳ್ಳೆಯವ್ರನ್ನ ರಕ್ಷಣೆ ಮಾಡ್ತಾಳೆ, ದುಷ್ಟರಿಗೆ ಶಿಕ್ಷಾ ಕೊಡ್ತಾಳೆ. ದುರ್ಗಾ ಮಾತೆ ರಕ್ಷೆ ಕೊಡ್ರಿ. ಯಾರು ಭಕ್ತಿ ಮಾಡ್ಯಾರ ಅವ್ರನ್ನ ಸದಾ ರಕ್ಷಣೆ ಮಾಡ್ತಾಳೆ. ಮಾಡಬಾರದು ಮಾಡದವ್ರಿಗೆ ಮಾಡಬಾರದನ್ನೇ ಮಾಡ್ತಾಳೆ. ಗೊತ್ತಾಗಿಲ್ಲ ನಿಮಗಿನ್ನ? ನೀವು ತಪ್ಪು ಮಾಡಿ ದೇವರ ಕೈಯಾಗಿಂದ ತಪ್ಪಿಸ್ಕೊಳ್ಳಿಕ್ಕಾಗುವುದಿಲ್ಲ. ಹ್ಮ್ ನಾ ಹುಡುಗಡೆ ಹೇಳ್ತಿರ್ತೀನಿ, ಕಳ್ಳ ಸಿಕ್ಕಾಕೊಂಡಿದ್ದ ಪೊಲೀಸ್ ಕೈಯಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದ. ಪೊಲೀಸ್ ಹಿಡ್ಕೊಂಡು ಹೊಂಟಿದ್ದ. ಯಾಕೆ ಹೇಳಕತ್ತೀನಿ ನಿಮಗೆ? ನೀವು ಈ ನ್ಯಾಯ ವ್ಯವಸ್ಥೆಯಲ್ಲಿ, ಪೊಲೀಸ್ ವ್ಯವಸ್ಥೆಯಲ್ಲಿ ತಪ್ಪಿಸಿಕೊಳ್ಳಬಹುದು, ದೇವ್ರ ಕೈಯಾಗಿಂದ ತಪ್ಪಿಸಿಕೊಳ್ಳಿಕ್ಕಾಗೋದಿಲ್ಲ. ನಾ ಅದಕ್ಕೆ ಹೇಳ ಹೇಳ್ತೀನಿ ನಿಮಗೆ. ಕಳ್ಳ ಸಿಕ್ಕಾಕೊಂಡಿದ್ದ, ಹಿಡ್ಕೊಂಡು ಹೊಂಟಿದ್ದ ಪೊಲೀಸ್. ಭಾಳ ಶಾಣೆ ಐತೆ ಕಳ್ಳ. ಮಳ್ಳ ಮಂದಿ ಕಳ್ಳರಾಗ್ತಾರೇನ್ರಿ? ಶಾಣೆ ಇದ್ದವ್ರು ಕಳ್ಳಾಗ್ತಾವ. ಭಾರಿ ತಲೆ ಓಡ್ತಿರ್ತಾರ, ಕ್ರಿಮಿನಲ್ ಮೈಂಡ್ ಅಂತಿರ್ತೀವಿ ನಾವು. ಕೆಟ್ಟದ ಕೆಲಸ ಮಾಡ್ಲಕ್ಕೆ ಚಲೋ ತಲೆ ಓಡ್ತದ ನೋಡ್ರಿ. ಅದಕ್ಕೆ ಒಳ್ಳೇದು ಬಳಸಿದ್ರೆ ಉದ್ಧಾರ ಆಗ್ತಾರ ಅವರು. ಕೆಟ್ಟದ್ ಮಾಡ್ಲಕ್ಕನ ಬಯಸ್ತಿರ್ತಾರ. ಭಾರಿ ಹುಷಾರಿರ್ತಾವ ಕಳ್ಳ. ಇದು ಪೊಲೀಸ್ ಪೊಲೀಸ್ ಇತ್ತು ಒಂದಿಷ್ಟು.
ಕಳ್ಳ ಅಂದಂತ ಪೊಲೀಸ್ ಅಪ್ಪಗ, ಸಾಬ್ರ ಮಳೆ ಬರ್ಲಾಕ ಹತ್ತದ್ರಿ, ಮಳ್ಯಾಗ ತೋರ್ಸ್ಕೊಳಕ್ ಹತ್ತೀವ್ರಿ, ನೀವು ತೋರ್ಸ್ಕೊಂತೀರಿ ನಾನು ತೋರ್ಸ್ಕೊಂತೀನಿ. ಸಾಹೇಬ್ರ ಓಡ್ ಹೋಗಿ ಒಂದು ಛತ್ರಿ ತಗೊಂಬಲ್ರಿ ಅನ್ನಂತ. ಇದು ಮಳ್ಳ ಪೊಲೀಸ ಹೋಗಿ ತೊಂಬ ದೊಡ್ಡ ತೊಂಬ ಅಂತ ಕಳಿಸ್ಕೊಟ್ನ. ಇವ್ ಛತ್ರಿ ತರ್ಲಾಕ ಹೋದ, ಕೊಡಿ ತಗೊಂಡ್ ಬರ್ತಾನ. ಹೋದ ಆ ಕಡೆ ಹೋದ, ಇದು ತೋರ್ಸ್ಕೊಂತ ನಿಂತ, ತಪ್ಪಿಸ್ಕೊಂಡ ಮಗ ಅನ್ಕೊಂತ ನಿಂತ, ಮಳ್ಯಾಗ ತೋರ್ಸ್ಕೊಂಡು. ಮುಂದ ಆರು ತಿಂಗಳಾದ ಮ್ಯಾಲ ಇದ ಪೊಲೀಸರ ಕೈಯಾಗ ಅದೇ ಕಳ್ಳ ಸಿಕ್ಕ ಹಾಕೊಂಡ, ಮತ್ ಹಿಡ್ಕೊಂಡು ಹೊಂಟಿದ್ದ, ಬೇಡಿ ಹಾಕೊಂಡು ಹಿಡ್ಕೊಂಡು ಹೊಂಟಿದ್ದ. ಕಳ್ಳ ಮತ್ ಸಣ್ಣಗೆ ಶುರು ಮಾಡ್ದ, ಸಾಹೇಬ್ರ ಮಳಿ ಬರ್ಲಾಕ ಹತ್ತದ್ರಿ, ನೀವು ತೋಯ್ಸ್ಕೊಂತೀರಿ ನಾನು ತೋಯ್ಸ್ಕೊಂತೀನಿ, ಛತ್ರಿ ಕೊಡಿ ತೊಗೊಂಬರ್ರಿ ಓಡ್ ಹೋಗಿ ಅಂದಂತ ಪೊಲೀಸ್ ಅಂದಂತ. ಹಿಂದೊಮ್ಮೆ ಛತ್ರಿ ತೊಗೊಂಬರ್ತೀನಿ ಅಂತ ಹೋದ, ಆ ಕಡೆ ಹೋಗಿದಿ, ಈ ಸಲ ನಾ ಹೋಗಿ ತೊಗೊಂಬರ್ತೀನಿ ನಿಂದ್ರಿ ಇಲ್ಲೇ ಅಂದಂತ. ಇವ ಇವ್ ಹೋಗಿ ತೊಗೊಂಬರ್ದ್ರ ಅವ ಅಲ್ಲಿ ಇರ್ತಾನ. ನಾನು ಈ ಕತೆ ಹೇಳ್ತಾ ನಿಮಗೇನ್ ತಿಳಿಸ್ಬೇಕಾಗಿದೆ ಅಂದ್ರೆ, ಇಲ್ಲಿ ಈ ನ್ಯಾಯ ವ್ಯವಸ್ಥೆಯಲ್ಲಿ ನ್ಯಾಯ ಅನ್ಯಾಯ, ಅನ್ಯಾಯ ನ್ಯಾಯ. ದೇವನ ನ್ಯಾಯ ವ್ಯವಸ್ಥೆಯಲ್ಲಿ ನ್ಯಾಯ ನ್ಯಾಯನೇ ಆಗ್ತದೆ, ಅನ್ಯಾಯ ಅನ್ಯಾಯನೇ ಆಗ್ತದೆ. ಒಬ್ಬ ಹಿಂದಿ ಸಂತ ಬಹಳ ಚಂದ ಹೇಳ್ತಾನ, ಭಗವಾನ್ ಕೆ ಪಾಸ್ there high ಲೇಕಿನ್ ಅಂಧೇರ ನಹಿ. ಸಮಜ್ ಮೇ ಆಯಾ? ಅವನ ನ್ಯಾಯಾಂಗದಲ್ಲಿ ನ್ಯಾಯ ನ್ಯಾಯನೇ ಆಗ್ತದೆ, ಅನ್ಯಾಯ ಅನ್ಯಾಯನೇ ಆಗ್ತದೆ, ಸ್ವಲ್ಪ ತಡ ಆಗ್ತದೆ ಅಷ್ಟೇ. ಗೊತ್ತಾಯ್ತು ಮತ್ತೆ? ಈ ರಕ್ಕಸರು ಇವ್ರಿಗೆ ಅನಿಸ್ತದೆ ಏನಂತ, ರಕ್ಕಸರು ಅಂದ್ರೆ ಯಾರು ನಾ ಹೇಳಿ ನಿಮಗೆ, ಪಾಪ ಮಾಡಿ ತಪ್ಪು ಮಾಡಿ ತಪ್ಪಿಸ್ಕೋಬೇಕಂತ ಸಾಧ್ಯ ಆಗದಲ್ಲದು. ಹ್ಮ್ ಶಾಂಭವಿ ಅಂತಾಳ, ದುಷ್ಟರಿಗೆ ನಾನು ಅವಶ್ಯ ಶಿಕ್ಷೆ ಕೊಡ್ತೀನಿ. ದೇವ್ರ ಶಿಕ್ಷೆ ಕೊಡ್ಬೇಕಂದ್ರೆ ಹೆಂಗ್ ಕೊಡ್ತಾನ? ಹ? ನೀ ತಪ್ಪಿಸ್ಕೊಂಡಪ್ಪ, ಕ್ಯಾನ್ಸರ್ ತಂದ, ಇನ್ನೊಬ್ರು ಕುತ್ತಿಗೆ ಕೊಯ್ದಿರ್ತೀಯ, ನಿನ್ನ ಕುತ್ತಿಗೆನೆ ಕ್ಯಾನ್ಸರ್ ತರ್ತಾನ, ಹೆಂಗ್ ತಪ್ಪಿಸ್ಕೊಂತಿ? ಯಾಕೆ ನಿನ್ನ ಕುತ್ತಿಗೆ ಯಾಕೆ ಅನಸ್ ಕ್ಯಾನ್ಸರ್ ಗಂಟು ಬಿತ್ತು? ಯಾ ನಿನಗೆ ಯಾಕೆ ಗಂಟು ಬಿತ್ತು? ಯಾವ ಜನ್ಮದಾಗ ಯಾರ ಕುತ್ತಿಗೆ ಕೊಯ್ದೆ ಯಾರಿಗೆ ಗೊತ್ತು? ಸ್ವಲ್ಪ ವಿಚಾರ ಮಾಡ್ಬೇಕು ನೀವು. ಕರ್ಮ ಸಿದ್ಧಾಂತವನ್ನ ಅಲ್ಲಗಳೆಯಲಿಕ್ಕಾಗೋದಿಲ್ಲ.
ಭಾರತ ದೇಶದ ಋಷಿಮುನಿಗಳು ಕರ್ಮ ಸಿದ್ಧಾಂತವನ್ನ ಬಹಳ ಚಂದ ವರ್ಣನ ಮಾಡಿದಾರೆ, ಒಪ್ಪಿಕೊಳ್ಳೇಬೇಕು. ನಿನಗೇನಾರ ಕಷ್ಟ ಬಂದಿದೆ ಅಂದ್ರೆ ಆ ಕಷ್ಟಕ್ಕೆ ಕಾರಣ ನೀ ಮಾಡಿದ ಪಾಪವೇ ಕಾರಣವಾಗಿರ್ತದ, ನೆನಪಿಡಬೇಕಿದನ್ನು. ಆದ್ರೂ ಪಾಪಿಗಳಿಗೆ, ರಾಕ್ಷಸರಿಗೆ ಗೊತ್ತಾಗೋದಿಲ್ಲ. ದುಷ್ಟನಾದಂತ ಮೂಢ ಚಕ್ಷುರ ಮಾನಕೊಂಡಳು ಹೆಂಗಸೀಕೆಯು ಆ ನಮ್ಮ ಸೈನ್ಯವನ್ನ ಹೊಡೆದುರುಳಿಸಿ ನಮ್ಮ ಗೌರವವನ್ನು ಹಾಳು ಮಾಡಿದಾಳೆ, ಈಕೆಯನ್ನ ಕೊಲ್ಲದೆ ಬಿಡುವುದಿಲ್ಲ ಅಂತ ಹೇಳಿ ಚಿಕ್ಷುರ ದೇವಿಗೆ ಎದುರಾಗಿ ಯುದ್ಧವನ್ನ ಮಾಡ್ತಾ ಇದ್ದಾನೆ. ಕೊನೆಗೆ ಎಲ್ಲಾ ಶಸ್ತ್ರಾಸ್ತ್ರಗಳನ್ನ ಕಳೆದುಕೊಂಡಂತ ಚಿಕ್ಷುರ ಶೂಲವನ್ನು ಹಿಡಿದು ದೇವಿಗೆ ಇರಿಯಲು ಬಂದಾಗ ಅವನ ಶೂಲವನ್ನ ತಪ್ಪಿಸಿಕೊಂಡು ಶಿವನ ತ್ರಿಶೂಲದಿಂದ ಚಿಕ್ಷುರನ ಎದೆಗೆ ದೇವಿ ಇರಿಯಲಾಗಿ ಚಿಕ್ಷುರ ನೆಲಕ್ಕುರುಳಿ ಸಾವನ್ನ ಅಪ್ಪುವಂತವನಾಗುತ್ತಾನೆ. ಶಿವಸಾಂಬರೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ ಜಗಜ್ಜನನಿ ಬಗುಳಾಂಬಾ ಮಾತಾ ಕೀ ಜೈ. ಚಿಕ್ಷುರ ಕಾಲವಾದ. ಆಧ್ಯಾತ್ಮಿಕ ಅರ್ಥದಲ್ಲಿ ಚಿಕ್ಷುರ ಅಂದ್ರೆ ಮನುಷ್ಯನ ದುಷ್ಟ ಪ್ರವೃತ್ತಿಗೆ ಕಾರಣವಾಗಿರ್ತಕ್ಕಂಥ ಅಂತರಂಗದ ಶತ್ರುಗಳು, ಷಡ್ವೈರಿಗಳು ಅಂತ ನಮ್ಮ ಭಾರತೀಯ ದರ್ಶನಗಳು ಕಾಮಕ್ರೋಧಾದಿಗಳನ್ನ ಆಂತರಿಕ ಷಡ್ವೈರಿಗಳು. ನಿಮಗೆ ಹೊರಗ ವೈರಿಗಳು ಅದಾರೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಅಂತರಂಗದಲ್ಲಿ ನಮ್ಗೆ ಆರು ಮಂದಿ ವೈರಿಗಳದಾರೆ. ಎಷ್ಟು ಮಂದಿ? ಆರು ಮಂದಿ ವೈರಿಗಳು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಇವು ಆರು ವೈರಿಗಳು. ಕಾಮ ಎಂಬತಕ್ಕಂಥದ್ದು ಮುಖ್ಯವಾದ ವೈರಿ. ಈ ಚಿಕ್ಷೂರ ಅಂದ್ರೆ ಕಾಮ ಅಂತ ವರ್ಣನೆ ಮಾಡಿದ. ಚಿಕ್ಷೂರ ಯಾರು? ಕಾಮ. ಮನುಷ್ಯ ಕಾಮ ವಾಸನ ವಶೀಭೂತನಾಗಿ ರಾಕ್ಷಸನಾಗುತ್ತಾನೆ. ಮನುಷ್ಯ ರಾಕ್ಷಸ ಆಗುತ್ತೆ ಅದಕ್ಕ ಕಾಮ ವಾಸನ ವಶೀಭೂತನಾಗಿ ಮನುಷ್ಯ ರಾಕ್ಷಸನಾಗ್ತಾನೆ. ಶ್ರೀಮನ್ ಶಿವಗಳು ಬಿಡಬೇಕು ಬಲು ಹಿಂದೆ ಬರಿದೆ ತನ್ನಿರವ ಕೆಡಿಸುವ ಕಾಮವಿದನು ಕಂಡ ಯೋಗಿ. ನಿಜಗುಂಟಂದ್ರು ಈ ಕಾಮವನ್ನ ರಾಮ ಭಗವಂತನ ಸ್ಮರಣೆಯಿಂದ ಕಾಮವನ್ನ ದೂರ ಸರಿಸು. ಕಾಮವನ್ನ ಹತ್ತಿಕ್ಕುವುದು ಅಷ್ಟು ಸಾಮಾನ್ಯದ ಕೆಲಸ ಇಲ್ಲ. ಕಾಮ ಅಂದ್ರೆ ಆಸೆ, ಕಾಮ ಅಂದ್ರೆ ಸ್ತ್ರೀ ಪುರುಷರ ಪರಸ್ಪರ ಆಕರ್ಷಣೆಗೆ ಕಾಮ ಅಂತ. ನನ್ನ ಮಾತು ಅರ್ಥ ಆಗ್ತದೆ ನಿಮಗೆ ಏನ್ರಿ? ಕಾಮ ಅಂದ್ರೆ ಇನ್ನೊಂದು ವಿಶೇಷ ಅರ್ಥ ನಾನು ಏನು ಹೇಳಕ್ ಕೊಟ್ಟಿದ್ದೇನೆ, ವಿಶೇಷವಾಗಿ ಆ ಅರ್ಥದಲ್ಲಿ ನಾವು ಹೆಚ್ಚು ಬಳಸೋದು ಕಾಮ ಶಬ್ದವನ್ನ. ಕಾಮ ಅಂದ್ರೆ ಸ್ತ್ರೀ ಪುರುಷರ ಪರಸ್ಪರ ಆಕರ್ಷಣೆ, ಇದು ಕಾಮ. ಅಕ್ಕಮಹಾದೇವಿ ಹೇಳಿದ್ದು, ಸ್ತ್ರೀ ಮುಂದೆ ಪುರುಷನೆಂಬ ಅಭಿಧಾನದಿಂದ ಮಾಡಿತ್ತು ಮಾಯೆ, ಪುರುಷನ ಮುಂದೆ ಸ್ತ್ರೀ ಎಂಬ ಅಭಿಧಾನದಿಂದ ಕಾಡಿತ್ತು ಮಾಯೆ. ಪರಸ್ಪರ ಆಕರ್ಷಣೆ, ಇಬ್ಬರಿಗೂ ಪರಸ್ಪರ ಆಕರ್ಷಣೆ. ಕಾಮ ಇವತ್ತು ಈ ಜಗತ್ತಿನೊಳಗ ಕಾಮ ಬಹಳಷ್ಟು ಅನಾಚಾರವನ್ನ ಮಾಡ್ಲಿಕ್ಕೆ ಹಸ್ತದೆ. ಕಾಮ ನಿನ್ನ ಜೀವನದ ಅನರ್ಥಕ್ಕೆ ಕಾರಣ ಇದೆ. ಆದ್ದರಿಂದ ಕಾಮವನ್ನ ನೀಗು. ಕಾಮವನ್ನ ನೀಗಬೇಕು ಅಂತಂದ್ರೆ ನೀನು ಹೃದಯದಲ್ಲಿ ಪ್ರೇಮ, ಭಗವತ್ ಪ್ರೇಮವನ್ನ ಬೆಳೆಸಿಕೋ, ಕಾಮವನ್ನ ಕಳ್ಕೊಳ್ಳಿಕ್ಕೆ ಬರ್ತದೆ ಅಂತ ಹೇಳುವುದೇ ಈ ಚಿಕ್ಷುರನ ವಧೆಯ ಒಂದು ಆಧ್ಯಾತ್ಮಿಕ ಅರ್ಥವಾಗಿದೆ ಅಂತ ಸಂಕ್ಷಿಪ್ತವಾಗಿ ಆಧ್ಯಾತ್ಮಿಕ ಅರ್ಥವನ್ನು ಹೇಳಿ ಈಗ ಏಳನೇ ಅಧ್ಯಾಯ ಆರಂಭ ಆಗ್ತದೆ. ಆರಂಭವಾಗುವ ಮುನ್ನ ಒಂದು ಇವತ್ತು ವಿಶೇಷವಾದಂಥ ಗೌರವ ಸನ್ಮಾನ ಕಾರ್ಯಕ್ರಮವನ್ನ ನಮ್ಮ ದುರ್ಗಾಮಾತೆ ಕಮಿಟಿಯ ಸಿದ್ಭಕ್ತರು ಹಮ್ಮಿಕೊಂಡಿದ್ದಾರೆ. ನಮ್ಮ ನಂದಿಹಳ್ಳಿ ಗ್ರಾಮ ಹೆಮ್ಮೆ ಪಡುವಂತ ಒಂದು ಸಾಧನೆಯನ್ನ ನಮ್ಮ ಬಿದರಿ ಸರ್ ಅವರ ಬಳಗೆಲ್ಲ ಸೇರಿಕೊಂಡು ಇಡೀ ಕರ್ನಾಟಕದೊಳಗ ನಮ್ಮ ಹಿರೇನಂದಿಹಳ್ಳಿ ಹೆಸರು ಕೇಳಿ ಬರುವಂತ ಒಂದು ದೊಡ್ಡ ಸಾಧನೆಯನ್ನ ಅವರು ಮಾಡಿದ್ದಾರೆ. ನಂದಿಹಳ್ಳಿಯ ಪ್ರೌಢಶಾಲೆ ಉತ್ತಮ ಶಾಲೆ ಅಂತ ಹೇಳಿ ನಾಡಿನೊಳಗೆ ಹೆಸರು ಬರತಕ್ಕಂತ ಘನ ಕಾರ್ಯವನ್ನ ಅವರು ಮಾಡಿದ್ದಾರೆ. ಅವರ ಕಾರ್ಯವನ್ನ ಗುರುತಿಸಿ ಈಗಾಗಲೇ ಅವರಿಗೆ ಗೌರವ ಸಂದಿದೆ. ಎಂದು ನಾವು ಕೂಡ ಇಂಥ ಒಂದು ಮಕ್ಕಳಿಗೆ ಸದ್ವಿದ್ಯಾದಯ ಪಾಲಿಸುವಂತ ಕೆಲಸ ಏನೈತಲ್ಲ, ವಿದ್ಯಾದಾನಂ ಪರಂ ದಾನಂ, ಅನ್ನದಾನಂ ಪರಂ ದಾನಂ, ವಿದ್ಯಾದಾನಮತ ಪರಂ. ಮಕ್ಕಳಿಗೆ ವಿದ್ಯಾ ಕೊಡುವಂತಹ ಪುಣ್ಯದ ಕೆಲಸ ಮತ್ತೊಂದಿಲ್ಲ. ಅಂಥ ಒಳ್ಳೆ ಸತ್ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಎಲ್ಲ ಶಿಕ್ಷಕ ಬಳಗಕ್ಕೆ ಒಂದು ಸತ್ಕಾರ ಏರ್ಪಡಿಸಿದ್ದಾರೆ. ಆ ಸತ್ಕಾರ ಸಮಾರಂಭ ಜರುಗಿದ ಮೇಲೆ ನಾವು ಏಳನೇ ಅಧ್ಯಾಯವನ್ನ ಆರಂಭ ಮಾಡೋಣ ಅಂತ ನಾನು ವೇದಿಕೆಯನ್ನು ಬಿಟ್ಟುಕೊಡ್ತಾ ಇದ್ದೇನೆ.